ದರ್ಶನ್ಗೆ ಈಗ ಆಪರೇಷನ್ಗೆ ಒಳಗಾಗಬೇಕು, ಇಲ್ಲ ಅಂದರೆ ಕಾನೂನಿನ ಸಂಕಷ್ಟವನ್ನು ಫೇಸ್ ಮಾಡಲೇಬೇಕಾಗುವಂಥ ಸನ್ನಿವೇಶ ಎದುರಾಗ್ಬಿಟ್ಟಿದೆ. ಡಬಲ್ ಸಂಕಷ್ಟಗಳು. ಒಂದು ಕಡೆ ಮಂಗಳವಾರ ರೆಗ್ಯುಲರ್ ಬೇಲ್ನ ಟೆನ್ಷನ್ ಶುರುವಾಗಿದೆ. ಮಂಗಳವಾರಕ್ಕೆ ಒಂದು ವಿಚಾರಣೆ ಹೋಗಿದೆ. ರೆಗ್ಯುಲರ್ ಬೇಲ್ಗೂ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಮಾಮೂಲಿಯಾಗಿ ಎಲ್ಲರೂ ಯಾವ ಥರ ಬೇಲ್ ಹಾಕೊಳ್ತಾರೋ ಅದು. ಈಗ ದರ್ಶನ್ ಇರೋದು ಮೆಡಿಕಲ್ ಅಥವಾ ಇಂಟೀರಿಯಂ ಬೇಲ್ ಆಧಾರದ ಮೇರೆಗೆ ಮೆಡಿಕಲ್ ಕಾರಣಗಳನ್ನು ಕೊಟ್ಟು, ವೈದ್ಯಕೀಯ ಕಾರಣಗಳನ್ನು ಕೊಟ್ಟು ಅದರ ಮೇಲೆ ನನಗೆ ಬೆನ್ನ ಆಪರೇಷನ್ ಆಗಬೇಕು ಅಂತ ಬಂದಿರೋದು ದರ್ಶನ್. ಆರು ವಾರಗಳ ಕಾಲದ ಬೇಲಲ್ಲಿರೋದು. ರೆಗ್ಯುಲರ್ ಬೇಲ್ಗೂ ಅಪ್ಲಿಕೇಶನ್ ಹಾಕೊಂಡಿದ್ರಲ್ಲ, ಇದು ಮಂಗಳವಾರಕ್ಕೆ ಮುಂದೂಡಿಕೆಯಾಗಿದೆ. ಮತ್ತೊಂದು ಕಡೆ ಇದು ಸಾಲದು ಅಂತ, ಈ ಬೇಲ್ ವಿಚಾರ ಸಾಲದು ಅಂತ ಹೇಳಿ ಪೊಲೀಸರು ಏನು ಮಾಡಿದ್ದಾರೆ, ಇದೇ renukaswamy ಕೊಲೆಯ ತನಿಖೆಯನ್ನು ಮತ್ತಷ್ಟು ವಿಸ್ತರಿಸಿ ಅಲ್ಲಿ ಮತ್ತಷ್ಟು ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿಕೊಂಡು ಇದೇ renukaswamy ಕೊಲೆ ಕೇಸ್ನಲ್ಲಿ ಅಡಿಷನಲ್ ಚಾರ್ಜ್ ಶೀಟನ್ನು ಹಾಕಿದ್ದಾರೆ. ಹೆಚ್ಚುವರಿ ಆರೋಪ ಪಟ್ಟಿ ಅಥವಾ ದೋಷಾರೋಪ ಪಟ್ಟಿಯನ್ನು ಹಾಕಿದ್ದಾರೆ. ಇದೆಷ್ಟಿದೆ ಅಂದರೆ ಸಾವಿರ ಪುಟ ಇದೆ. ಸಾವಿರ ಪುಟ ವಿಷ ವಿಷಯ ಅಲ್ಲ ಇಲ್ಲಿ. ದರ್ಶನ್ ಕೊಲೆ ನಡೆದಂಥ ಸ್ಥಳದಲ್ಲಿ ಎರಡು ಫೋಟೋಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ. ಅವತ್ತೆಲ್ಲ ಕೊಲೆ ಮಾಡಿದಂಥ ಸ್ಥಳ ಇತ್ತಲ್ಲಪ್ಪ, ಅಲ್ಲಿಯೇ ಇವರನ್ನ ಫೋಟೋ ಹಿಡಿದಿದ್ದಾರೆ. ಎರಡು ಫೋಟೋಗಳು ಒಬ್ಬ ಯಾರೋ ಹಿಡ್ದ. ಹಿಡಿದ ಮೇಲೆ ಏನಾಗೋಯ್ತು, ಸತ್ತೋಗೋವರೆಗೂ ಅವನಿಗಿದ್ರ ಸೀರಿಯಸ್ನೆಸ್ ಗೊತ್ತಿರಲಿಲ್ಲ. ಯಾವಾಗ renukaswamy ಸತ್ತು ಹೋಗ್ಬಿಟ್ಟ ಅಂತ ಗೊತ್ತಾಯ್ತಲ್ಲ, ಡಿಲೀಟ್ ಮಾಡಿಬಿಟ್ಟ ಅವನು. ಓ, ಇನ್ಯಾಕಪ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ, ಸತ್ತು ಹೋಗಿದ್ದಾನೆ, ಸಾಕ್ಷಿ ಆಗಿಬಿಡುತ್ತೆ, ಡಿಲೀಟ್ ಮಾಡಿಬಿಟ್ಟ. ಪೊಲೀಸರು ಏನು ಮಾಡಿದ್ರು, ಆಳಕ್ಕೆ ಇಳಿದ್ರು. ಆ ಡೇಟಾ ರಿಟ್ರೀವ್ ಮಾಡ್ತಕ್ಕಂಥ ಕೆಲಸ ಕೈ ಹಾಕಿದ ಮೇಲೆ ಇದೇ ಎರಡು ಫೋಟೋಗಳನ್ನು ರಿಟ್ರೀವ್ ಮಾಡಿಕೊಂಡಿದ್ದಾರೆ. ಎಫ್ ಎಸ್ ಎಲ್ ವರದಿಗಳು ಕೂಡ ಇದರಲ್ಲಿ ಸೇರಿಸ್ಕೊಂಡು ಈಗ ಚಾರ್ಜ್ ಶೀಟನ್ನು ಮಾಡಿದ್ದಾರೆ. ಈ ಚಾರ್ಜ್ ಶೀಟ್ ಮತ್ತೆ ಸಬ್ಮಿಟ್ ಆಗುತ್ತೆ. ಅಲ್ಲಿ ಸಬ್ಮಿಟ್ ಆದರೆ ಚಾರ್ಜ್ ಶೀಟು ಇಂಥ ಕೊಲೆ ಮಾಡಿದ್ದಾರೋ ಇಲ್ವೋ ಇದೆಲ್ಲವೂ ಕೂಡ ಟ್ರಯಲ್ ಕಾಲದಲ್ಲಿ ಬರ್ತವೆ. ಬೇಲ್ ಕಾಲದಲ್ಲಿ ಬರದೇ ಇದ್ದರೂ ಕೂಡ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಇಂಥ ವಿಚಾರಗಳು ದರ್ಶನ್ ಬೇಲ್ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ ಅನೇಕರು. ಪ್ರತ್ಯಕ್ಷದರ್ಶಿ ಪುನೀತ್ ಮೊಬೈಲ್ನಿಂದ ಎರಡು ಫೋಟೋಗಳನ್ನು ರಿಟ್ರೀವ್ ಮಾಡಿಕೊಂಡಿದ್ದಾರೆ. ಈ ಫೋಟೋಗಳೇ ದರ್ಶನ್ಗೆ ಮತ್ತೆ ಉರುಳಾಗಬಹುದು, ಉರುಳಾದರೂ ಕೂಡ ಆಶ್ಚರ್ಯ ಇಲ್ಲ. ಇದಲ್ಲದೆ ಇಲ್ಲಿವರೆಗೂ ಏನು ಟ್ರೀಟ್ಮೆಂಟ್ ತೊಗೊಂಡಿದ್ರು ಕೂಡ ಅದು ಎಸ್ ಪಿ ಪಿಗೆ ಸೇರಬೇಕದು, ಆ ವರದಿ ಸೇರಬೇಕಾಗತ್ತೆ. ಈ ಕಡೆ ನೋಡಿದ್ರೆ renukaswamy ಪರ ವಕೀಲರಿಗೆ ದರ್ಶನ್ ಟ್ರೀಟ್ಮೆಂಟ್ನ ಯಾವ ವಿವರ ಕೂಡ ಗೊತ್ತಿಲ್ಲ. ಕೋರ್ಟ್ಗೆ ಸಲ್ಲಿಸ್ತಾ ಇದ್ದಾರೆ, ಚಿಕಿತ್ಸಾ ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ ದರ್ಶನ್ ಕಡೆಯವರು, ಆದರೆ ಅದು ಎಸ್ ಪಿ ಪಿಗೆ ಸಿಗ್ತಾ ಇಲ್ಲ. ನವೆಂಬರ್ ಇಪ್ಪತ್ತಾರಕ್ಕೆ ವಿಚಾರಣೆಯನ್ನು ಹೈಕೋರ್ಟ್ ಒಂದು ಕಡೆ ಮುಂದೂಡಿಕೆ ಆಗಿದೆ. ಹಾಗಾಗಿ ದರ್ಶನ್ಗೆ ಇದು ಹೆಚ್ಚುವರಿ ಹೆಚ್ಚುವರಿ ಅಥವಾ ಹೆಚ್ಚುವರಿ ಸಂಕಷ್ಟ ಕೂಡ ಹೌದು. ಮಧ್ಯಂತರ ಬೇಲ್ ಮೇಲಿರತಕ್ಕಂಥ ದರ್ಶನ್ಗೆ ಬೇಲ್ ಸಿಗೋದು ಮತ್ತೆ ಅಥವಾ ಬೇಲ್ ಎಕ್ಸ್ಟೆಂಡ್ ಆಗೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ. ವೈದ್ಯಕೀಯ ಕಾರಣಗಳು ಸ್ಟ್ರಾಂಗ್ ಇದ್ದು ಪಡೆದುಕೊಳ್ಳಿಕ್ಕೆ ಒಂದು ಚಾನ್ಸ್ ಇದೆಯೇ ವಿನಃ ವೈದ್ಯಕೀಯ ಕಾರಣಗಳು ನಿಮ್ಗೆ ಏನಾದರೂ ಸ್ಟ್ರಾಂಗ್ ಆಗಿಲ್ಲ ಅಂತ ಹೇಳಿಬಿಟ್ರೆ ನಡೀರಿ ಜೈಲಲ್ಲೇ, ಅದು ಯಾವ ಚಿಕಿತ್ಸೆ ಬೇಕೋ ಅಲ್ಲೇ ತಗೊಳ್ಳಿ ಅಂತ ಕೋರ್ಟ್ ಹೇಳಿದ್ರು ಕೂಡ ಆಶ್ಚರ್ಯ ಇಲ್ಲ.